ಹಾಯ್ ಎಲ್ಲರಿಗೂ, welcome back to my YouTube channel. ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಬನ್ನಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸೆಂಟ್ ಫಿಲೋಮಿನಾ ಚರ್ಚ್ಗೆ. ಮೈಸೂರಿನ ಹಾಗೂ ಇಂಡಿಯಾದ ಮೋಸ್ಟ್ ಫೇಮಸ್ ಚರ್ಚ್ ಅಂತಲೇ ಹೇಳ್ಬೋದು. ತುಂಬ ವಿಸಿಟರ್ಸು ಈಗ ಇತ್ತೀಚೆಗಂತೂ ತುಂಬ ಕೇರಳದವರು ವಿಸಿಟ್ ಮಾಡ್ತಿರುವಂತಹ ಚರ್ಚಿಗೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಿನ್ನೆ ತಾನೇ ಕ್ರಿಸ್ಮಸ್ ಹಬ್ಬ ಕೂಡ ಆಗಿದೆ. ಫುಲ್ಲು ಸಖತ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ. ಬನ್ನಿ ಹೇಗಿದೆ ನೋಡೋಣ. ಈಗ ಈ ಸುರಂಗ ಮಾರ್ಗದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಮೊದಲು ಈ ಥರ ಇರಲಿಲ್ಲ, ಫುಲ್ ಖಾಲಿ ಖಾಲಿ ಇತ್ತು. ಇಲ್ಲೆಲ್ಲ ಇದೆಲ್ಲ ಇಲ್ಲೆಲ್ಲ ಫುಲ್ಲು ಮಾಮೂಲಿ ಗೋಡೆ ಮಾತ್ರ ಇತ್ತು.
ಇಲ್ಲೆಲ್ಲ ಬರೀತಾ ಇದ್ರು.
ಆಗೊಂದು ಐದು ವರ್ಷದ ಹಿಂದೆ ಆಗೊಂದು ಟ್ರೆಂಡೇ ಆಗ್ಬಿಟ್ಟಿತ್ತು. ಏನಂದರೆ ನಮ್ಮ ಮನಸ್ಸಲ್ಲಿ ಏನಾದ್ರು ಇದ್ದರೆ, ಯಾರು ಲೈನ್ ಹೊಡಿತಿದ್ರೆ, ಇಲ್ಲ ಏನಾದ್ರು ಬೇಜಾರಾಗಿದ್ದರೆ ಬಂದು ಈ ಗೋಡೆ ಮೇಲೆ ನಮ್ಗೆ ಅನ್ಸಿದ್ದನ್ನು ಬರೆದು ಬಿಡೋದು. ಸುಮ್ಮನೆ ಯಾವ ಮಟ್ಟಿಗಿತ್ತು ಅಂದರೆ <laughs> ಈಗ ಅದನ್ನೆಲ್ಲ ಫುಲ್ಲು ಡೆವಲಪ್ ಮಾಡಿ ಇದು ಮಾಡಿದ್ದಾರೆ. ಅವಾಗೆಲ್ಲ ನಾವು ಬರಿತಾ ಇದ್ವಿ ಕವನಗಳು, ಅವರು ಇವರು, ಅವ್ರ ಮೇಲೆ ಇವ್ರ ಮೇಲೆ. ಸೊ ಅದೆಲ್ಲ ಮಾಡೋದು ತಪ್ಪು. ಬಟ್ ಇವಾಗ ಅದನ್ನೆಲ್ಲ ಇದು ಮಾಡಿದ್ದಾರೆ, ಆ ಥರ ಯಾರೂ ಮಾಡಬಾರ್ದು ಅಂತ. ಇಲ್ಲೆಲ್ಲ ಏನು ನೋಡ್ತಿದ್ದಾರೆ ಅದೇನು ಅಂತ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದ್ರ ಇಷ್ಟ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ಏನೇ ಮಾತಾಡಬೇಕು ಅಂದರೂ ಅದ್ರ ಹಿನ್ನೆಲೆ ತಿಳ್ಕೊಂಡು ಮಾತಾಡಬೇಕು. ಸೊ ಹಾಗಾಗಿ ಜಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸೊ ಹಿಂಗೆ ಬಂದರೆ ಆಚೆಗೆ ಬಂದ್ಬಿಡ್ತೀವಿ. ಹಾಂ, ಕ್ಲೋಸ್ ಇದೆ ಇಲ್ಲಿ. ಇದು ಓಪನ್ ಇರುತ್ತೆ ಯೂಶಲಿ. Yes, it's open. ಇಲ್ಲ, ಚೆನ್ನಾಗಿದೆ ಒಳಗಡೆ ಒಂಥರ.
ಬನ್ನಿ ಇಲ್ಲಿ ಮಲಗಿ ಪಾಪು ಮೇಲೆ ನೋಡ್ತಾನೆ.
ಮೊದಲು ಹಿಂಭಾಗ ಇತ್ತಲ್ಲ, ತೋರ್ಸದ್ನಲ್ಲ ಅವಾಗಲೇ ಬಾಗ್ಲು, ಅಲ್ಲಿ ಓಪನ್ ಇತ್ತು. ಆ ಕಡೆಯಿಂದ ನೋಡಿಕೊಂಡು ಹಿಂಗೆ ಒಳಗಡೆ ಬರಬೇಕಾಗಿತ್ತು. ಇವಾಗೇನೋ ಈ ಥರ ಮಾಡಿದ್ದಾರೆ.
ಇದು ಪ್ರತಿ ವರ್ಷನೂ ನಡೆಯುತ್ತಾ ಸುಪಿ? ಇದು ಪ್ರತಿ ವರ್ಷನೂ ನಡೆಯುತ್ತಾ? ಆದರೆ ನಾನೇ ಇದೇ ವರ್ಷ ನೋಡ್ತಾ ಇರೋದು ಫಸ್ಟು.
ಮಗಳು ಎಲ್ಲ ಹೋದ್ ಸಲ ಬಂದಿದ್ರು. ಪ್ರೆಗ್ನೆಂಟ್ ಅಲ್ಲಿ ಬಂದಿದ್ದೆ ನಾನು.
ಏನು ಆಡಿಸ್ದೆ ನಿಮ್ಮ ಮಗಳಿಗೆ?
ನನ್ನ ಮಗಳಿಗೆ ಇವಾಗ ಏರೋಪ್ಲೇನ್ ಆಡಿಸ್ತೀನಿ.
ಅಲ್ಲ ಕಣೆ, ಹೋದ ವರ್ಷ.
ಹೋದ ವರ್ಷ ಕಾರೆಲ್ಲ ಆಡ್ಸಿದ್ದು, ಕಾರು ಏರೋಪ್ಲೇನ್ ಎಲ್ಲ ಆಡ್ಸಿದ್ದು.
ಹ್ಞೂ ನಾನು ಯಾವ ವರ್ಷನೂ ಬಂದಿರಲಿಲ್ಲ, ಅದಕ್ಕೆ ಗೊತ್ತಿಲ್ಲ ನನಗೆ. ವಾವ್, ಒಂಥರ ಯೂನಿಕ್ ಆಗಿದೆ ಅಲ್ವಾ ಇದು setup. I like it. Wow, pizza ಅನ್ಸುತ್ತೆ ಇದು. ಹ್ಞೂ ವಾವ್, ಒಂದು ರೌಂಡ್ ಹಾಕೊಂಬರ್ತೀನಿ ಬನ್ನಿ, ಏನೇನಿದೆ ಅಂತ ಒಂದು ಕೇಳ್ಪಿಚ್ಚ. ಓ ಪುಟ, ಓ ಅಕ್ಕ ಹೋಯ್ತಾಳೆ ಆಟಕ್ಕೆ. ಇದಂತೂ ಸಿಕ್ಕಾಪಟ್ಟೆ ಮೋಸ ಗೈಸ್. ಇದು ನೋಡಿ, ಹಾಂ ಬರ್ತೀನಿ. ಯಾರೋ ಚೀನಾ ಮಕ್ಕಳು ಮಾಡ್ತಾ ಹೋದ್ರು. ಮೆಕ್ಡೊನಾಲ್ಡ್ಸ್, ಹಾಂ ಮೆಕ್ಡೊನಾಲ್ಡ್ಸ್ ಅಂತ ನೋಡಿ, ಜಾನಿ ಐಸ್ ಕ್ರೀಮ್. ನಮ್ಗೆ ಗೊತ್ತಿರೋ ಯಾರೋ ಇಟ್ಟಿದ್ದೀನಿ ಅಂದರು, ಕಾಣಿಸ್ಲೇ ಇಲ್ಲ ಎಲ್ಲಿ ಅಂತ. ಆ ಮೆಣಸಿನ ನೋಡಿ ಎಲ್ಲ ಒಣಗಿ ವಾಡ್ಗರಿ ಆಗ್ಬಿಡೈತೆ. ಸೊ ಗೈಸ್ ಇಷ್ಟೇ ನೋಡಿ, ಹಿಂಗೆ ಕಾಣ್ತಿದೆ ಕ್ಯಾಂಡಲ್ಸ್. ವಾವ್, ಗಮ್ ಅಂತ ಇದೆ ಗುರು. ಅದೇನು ಕ್ಯಾಂಡಲ್ಸ್ ಇಲ್ಲ ಪರ್ಫ್ಯೂಮಲ್ಲಿ ಮಾಡಿದಾರೋ ಗೊತ್ತಿಲ್ಲ, ಬಟ್ ಗಮ್ ಅಂತ ಇದೆ. ವಾವ್, ಬೇಕ್ರಿ ಚಾಕೋಲೋವ ಎಂಬತ್ತಂತೆ ಗುರು. ಎಲ್ಲ ಕಡೆ ಬರೀ ಕ್ಯಾಂಡಲ್ಸ್ ಐತೆ. ಬನ್ನಿ ತೋರಿಸ್ತೀನಿ. ಯಾರೋ ನನ್ನನ್ನೇ ನೋಡ್ತಾರೆ, ಇದೇನು ಹಿಂಗೆ ವಿಡಿಯೋ ಮಾಡ್ತವ್ರಲ್ಲ ಅಂದ್ಬಿಟ್ಟು. ಏನು ಮಾಡೋದು, ವಿಡಿಯೋ ಮಾಡಿದ್ರೆ ಹಿಂಗೆ ಯಾರಪ್ಪ ಹಿಂಗೆ ವಿಡಿಯೋ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ನನಗೆ ನಾಚಿಕೆ ಆಗ್ಬಿಡುತ್ತೆ. ಸ್ವಲ್ಪ ಜೋರಾಗಿ ತಿರುಗಿಸಿ ಅಣ್ಣ, ಜೋರಾಗಿ ಇರಲಿ ಅಣ್ಣ. ಓ ಆಕ್ಸಿಡೆಂಟ್ ಮಾಡ್ಬಿಟ್ಲು.
ಈ ಕಡೆ ಬಾ.
ಹುಡುಗಿ ಹಿಂದೆ ಎಲ್ಲ ಹೊಡಿತೈತೆ. ಇದು ಸಂಜೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣುತ್ತೆ. ಎಲ್ಲ ಎಲ್ಲ ಕಡೆ ಫುಲ್ ಲೈಟಿಂಗು, ನೋಡೋಕ್ಕೆ ಒಳ್ಳೆ ಸ್ವರ್ಗ ಇದ್ದಂಗೆ ಇರುತ್ತೆ ಗುರು. ನೋಡೋಣ, ಸಂಜೆ ಆಗ ತನಕ ನಾನು ಇಲ್ಲೇ ಇದೆ, ನಿಮ್ಗೆ ತೋರಿಸ್ತೀನಿ. ಇದು ನೋಡಿ, ದೊಡ್ಡ ಟ್ರೀ ಚೆನ್ನಾಗಿದೆ ಅಲ್ವಾ? ಗುಡ್, ಚೆನ್ನಾಗಿದೆ. ನೈಟ್ ಟೈಮ್ ಇದು ಇನ್ನೂ ಚೆನ್ನಾಗಿ ಕಾಣುತ್ತೆ. ಇವಾಗ ಏನು ನೋಡಿದ್ರಿ ನೀವು, ನೈಟ್ ಟೈಮ್ ಅಂತೂ ಇನ್ನೂ ಬೊಂಬಾಟಾಗಿರುತ್ತೆ. ಯಾಕಂದರೆ ಫುಲ್ಲು ಎಲ್ಲ ಕಡೆ ಲೈಟಿಂಗ್ ಹಾಕ್ಬಿಟ್ಟು ಸಕ್ಕತ್ತಾಗಿರುತ್ತೆ ನೋಡೋಕ್ಕೆ. ಇವಾಗ ಒಂದು ಐದು ಗಂಟೆ ಅಲ್ವಾ, ಇನ್ನೂ ಕತ್ಲೆ ಆಗಿಲ್ಲ, ಸೊ ಲೈಟಿಂಗ್ ಹಾಕಿಲ್ಲ ಅವರು. ನಮ್ಮ ಫ್ಯಾಮಿಲಿ ಅವರೆಲ್ಲ ಇಲ್ಲಿ ಕೂತವ್ರೆ. ಅವಳು ಇನ್ನೂ ಆಡ್ಬೇಕಂತೆ ಅದಕ್ಕೆ. ಇದೆಲ್ಲ ಇರಲೇ ಇರಲಿಲ್ಲ, ನಾರ್ಮಲ್ ಈ ಥರ ಏನಿದೆ ಹಂಗಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ. ಮತ್ತು ಗೇಟು ಅಷ್ಟೇ ಎಲ್ಲ ಅಪ್ಡೇಟ್ ಮಾಡ್ಬಿಟ್ಟವ್ರು ಗುರು, ಪರವಾಗಿಲ್ಲ, ಗುಡ್. ಹ್ಞೂ ಈಗ ನೀವೇನು ನೋಡ್ತಿದ್ದೀರಾ, ವರ್ಲ್ಡ್ ಫೇಮಸ್, ವರ್ಲ್ಡ್ ಫೇಮಸ್ ಇದು. ಇದು the world famous church ಇಡೀ ಕರ್ನಾಟಕ.
ಇಷ್ಟೇ ಗೈಸ್. ಬಟ್ ಇದನ್ನು ನೈಟ್ ಟೈಮ್ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಮೈಸೂರು ಸುತ್ತಮುತ್ತ ಇದ್ದರೆ ನೈಟ್ ಟೈಮ್ ವಿಸಿಟ್ ಕೊಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.